ನದಿ
ಮೈಲಾರ ಚಂದಾಪುರ.
ಮೈಲಾರ ಚಂದಾಪುರದ ನದಿ.
ಈ ಹೊಳಿ ಕ್ರಾಸ್ ಮಾಡಿದ್ರೆ ಆ ಕಡೆ ಚಂದಾಪುರ.
ಹಾ, ಈ ಹೊಳಿ ಕ್ರಾಸ್ ಮಾಡಿದ್ರೆ ಆ ಕಡೆಗೆ ಚಂದಾಪುರ. ಹಂಗಾದ್ರೆ ಆ ಕಡೆಗೆ ಹೋಗ್ತಾವ ಗಾಡಿ?
ಟ್ರ್ಯಾಕ್ಟ್ರಿ ಚಕ್ಡಿ ಬಂದು ಓಡಾಡ್ತಾವು, ಬೈಕ್ ಹೋಗಂಗೆ.
ಬೈಕ್ ಹೋಗಲ್ಲ.
ನೀವು ಯಾರ ಬರೋರು ಭಕ್ತಾದಿಗಳ ಆ ಕಡೆ ಚಂದಾಪುರ ಮೇಲೆ ಬರೋರಿದ್ರೆ, ಅಂದ್ರೆ ಬ್ರಿಡ್ಜ್ ಅವಾಯ್ಡ್ ಮಾಡ್ಬೇಕಂತ ಬರೋದ್ರೆ ಬರ್ಬೋದು ಟ್ರ್ಯಾಕ್ಟ್ರಿ ಮೂಲಕ, ಚಕ್ಡಿ ಬಂಡಿ ಬರೋ ಮೂಲಕ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಅದೇನು ದೊಡ್ಡ ಸಮಸ್ಯೆ ಇಲ್ಲ, ನೀರು ಕಡಿಮೆ ಐತಿ ಒಂದು ಹೊಣಿಗೆ, ಟ್ರ್ಯಾಕ್ಟ್ರಿ ಅವರೆಲ್ಲ ಬರ್ಬೋದು.
ಹ್ಮ್
ಆದ್ರೆ ಬೈಕ್ನವ್ರು ಬರೋಕ್ಕಾಗಲ್ಲ.
ಹ್ಮ್ ಹ್ಮ್
ಇದೊಂದು ಅವ್ರಿಗೆ ಒಂದು ವಿಶೇಷವಾಗಿ ಹೇಳ್ಬೇಕಂತಂದ್ರೆ.
ಹಾ, ಚಿಕ್ಕುರೊತ್ತಿ, ಅರಣ್ಗೇರಿ, ಆರೆಮಲ್ಲಾಪುರ, ಆ, ಕುದ್ರಿಹಾಳ, ಆ, ಮ- ಮೈಡ್ಲೇರಿ, ಆ, ಚಂದಾಪುರ, ಹೊಸ- ಹಳೆ ಚಂದಾಪುರ, ಯಾ- ಆ ದಾರಿ ಮೂಲಕ ಯಾರಾದರೂ ಭಕ್ತರು ಬರೋದಿದ್ರ ಆ, ಹಾ, ಬಂದ್ರ ಈ ನದಿ ಮೂಲಕ ಬರ್ಬೋದು.
ಹ್ಞೂ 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 ಈ ಆ ಮೂಲಕ ಬರೋರು ಹಾಂ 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 ಹ್ಞೂ ಚಂದಾಪುರ ಮೂಲಕನೂ ಬರ್ಬೋದು.
ಯಾಕಂದ್ರೆ ನಾವು ಹೊಳಿ ನೀರ್ ಅಷ್ಟಿಲ್ಲಲ್ಲ, ಬರ್ತಾವು.
ಹಾಂ, ನೀರು ಅಷ್ಟೇನಿಲ್ಲ. ಈ ಹೊಳೆ ಐತಲ್ಲ,
ಹ್ಮ್
ಈ ಚಂದಾಪುರ ಆ ಕಡೆ ಐತಲ್ಲ, ಆ ಕಡೆ ಇರೋದು ಚಂದಾಪುರ, ಈ ಕಡೆ ನಾವಿರೋದು ಮೈಲಾರ.
ಹ್ಮ್ ಅಲ್ಲಿ ತೆಂಗಿನ ಮರ ಕಾಣಿಸ್ತಾವಲ್ಲ, ಆ ಕಡೆ ಇರೋದು ಚಂದಾಪುರ.
ಹಾಂ, ಆ ಚಂದಾಪುರದ ಮೂಲಕ ಒಂದು ದಾರಿ ಬರ್ತೈತಿ.
ಹ್ಮ್
ಈಗ ನೀರು ಕರೆಕ್ಟ್ ಟ್ರ್ಯಾಕ್ಟ್ರಿ ಆತು, ಬಂಡಿ ಆತು, ಎಲ್ಲವೂ ಬರ್ಬೋದು.
ಹ್ಮ್ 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 ಹ್ಮ್
ಈಗ ಬೈಕ್ ಬರಲ್ಲ ಅಷ್ಟೇ, ಬೈಕ್ ಬರಲ್ಲ, ಕಾರ್ಗಳು ಬರಲ್ಲ, ಅವರೆಲ್ಲ ಅವಾಯ್ಡ್ ಮಾಡ್ಬೇಕು.
ಹ್ಮ್ ಹ್ಮ್
ಮಾಮೂಲಿ ಟ್ರ್ಯಾಕ್ಟ್ರ್ನಾರು ಬರ್ಬೋದು, ಬಂಡಿಗಳು ಬರ್ತಾವಲ್ಲ, ಎತ್ತಿನ ಬಂಡಿ, ಹಾಂ ಎತ್ತಿನ ಬಂಡಿ ಬರ್ತಾವೆ.
ಬಂಡಿ, ಎತ್ತಿನ ಬಂಡಿ ಬರ್ತಾವ?
ಅವು
ಆ, ಬಯಲು ಶೌಚವನ್ನು ಮಾಡದೆ ಆ, ಈ ರೀತಿ ಶೌಚಾಲಯವನ್ನು ಉಪಯೋಗಿಸಿದ್ರ ಬಹಳ ಒಳ್ಳೆಯದು.
ನದಿ ನೀರಿನ ಮೂಲಕ ಹರಡುವ ಯಾವುದೇ ರೋಗಗಳನ್ನು ತಪ್ಪಿಸ್ಬೋದು ನಾವು. ಅದಕ್ಕೋಸ್ಕರ ಸರ್ಕ ಇಲ್ಲಿ ಗ್ರಾಮ ಪಂಚಾಯತಿ ವತಿಯಿಂದ ಈ ಹಬ್ಬಕ್ಕೋಸ್ಕರ ಈ ರೀತಿ ಒಂದು ತಯಾರಿ ಮಾಡ್ಯಾರ. ಅಂಥ ನದಿ ನೀರನ್ನು ಕುಡ್ದು ಎಷ್ಟೋ ಜನ ಕಾಲ್ರ ಪಾಲ್ರ ರೋಗ ಬರ್ತಿರ್ತಾವೆ. ಅವನ್ನೆಲ್ಲ ಅವಾಯ್ಡ್ ಮಾಡೋಕ್ಕೋಸ್ಕರ ಈಗ ಸರ್ಕಾರದವರು ಈ ಥರ ಒಂದು ಬಯಲು ಶೌಚಾಲಯಗಳನ್ನು ನಿರ್ಮಿಸಿದ್ದಾರೆ.
ಇದನ್ನ ಬಂದಂತ ಭಕ್ತಾದಿಗಳು ಸರಿಯಾಗಿ ಈ ಶೌಚಾಲಯವನ್ನು ಉಪಯೋಗಿಸ್ಕೋಬೇಕು.
ಹಾಂ, ಅಂದರೆ ಹೊಳೆ ದಂಡೆಗೆ ಏನು ಬರ್ತಾರಲ್ಲ, ಅವ್ರು ಇದು ಶೌಚಾಲಯಗಳನ್ನು ಕರೆಕ್ಟಾಗಿ ಉಪಯೋಗಿಸ್ಬೇಕು.
ಹಾ.